ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ವಿಡಿಯೋದ ವಿಶೇಷ ಅಂತಂದ್ರೆ ನಾಟಿ ಕೋಳಿ ಮರಿಗಳು. ನಾಟಿ ಕೋಳಿ ಮರಿಗಳು ಅಂದ ತಕ್ಷಣ ವ್ಯಾಕ್ಸಿನೇಷನ್ ಬಗ್ಗೆ ಕೇಳಿದರು. ಅಂದರೆ ವ್ಯಾಕ್ಸಿನೇಷನ್ ಯಾವ ಥರ ಅಂದರೆ ಏಳು ದಿನ, ಹದಿನಾಲ್ಕು ದಿನ, ಇಪ್ಪತ್ತೊಂದು ದಿನ ಆದಮೇಲೂ ಕೂಡ ವ್ಯಾಕ್ಸಿನೇಷನ್ ಮಾಡಬೇಕಾ, ಮತ್ತು ಏಳು ದಿನದ್ದು ಇಪ್ಪತ್ತೊಂದು ದಿನದ ವ್ಯಾಕ್ಸಿನೇಷನ್ ಯಾವ ಥರ ಮಾಡೋದು ಅಂತ ಕೇಳಿದರು. ಅಂದರೆ ನಿಮ್ಗೆ ಏಳು ದಿನದ್ದು ಇಪ್ ಹದಿನಾಲ್ಕು ದಿನ, ಇಪ್ಪತ್ತೊಂದು ದಿನ ಅಂದರೆ ಏಳು ದಿನದ್ದು ನಿಮಗೆ ಕಮ್ಮಿ ಬಜೆಟಲ್ಲೇ ಇರುತ್ತೆ. ಇನ್ನೂರು ಡೋಸು, ಐನೂರು ಡೋಸು ಹಿಂಗೆ ಹೆಂಗೆ ತೊಗೋತೀರಾ ಅದ್ರ ಮೇಲೆ ಕಮ್ಮಿಲೇ ಇರುತ್ತೆ. ಎರಡನೇದು ಮಾತ್ರ ಜಾಸ್ತಿ ಇರುತ್ತೆ ನಿಮ್ಗೆ ರೇಟ್ ಬಂದು. ಇನ್ನು ಮೂರನೇದು ಮಾಮೂಲಿ ಕಡಿಮೆ ರೇಟಲ್ಲೇ ಇರುತ್ತೆ ವ್ಯಾಕ್ಸಿನೇಷನ್ಸು. ನೀವು ಫಸ್ಟ್ ಏನು ಮಾಡ್ತಿದ್ರಿ ಅಂದರೆ ಡ್ರಾಪರ್ ತೊಗೊಂಡು ಕಣ್ಗೆ ಹಾಕೋದಿತ್ತು. ಅಂದರೆ ಕಣ್ಣಿಗೆ ಒಂದೊಂದೇ ಹನಿ ಹಾಕೋದು ಈ ಥರ ಇತ್ತು. ಅದೇನಾಗುತ್ತೆ ಅಂದರೆ ಕಣ್ಣತ್ರ ಇವಾಗ ಹಾಕಿದ್ರೆ ಕಣ್ಣಲ್ಲಿ ಒಂದು ಸ್ವಲ್ಪ ವೈಟ್ ಕಲರ್ದು ಒಂಥರ ಕೇಕ್ ಥರ ಬರುತ್ತದು, ವೈಟ್ ಕಲರ್ ಬರೋದು, ಇಲ್ಲ ಕ ಕೋಳಿ ಮರಿಗೆ ಕಣ್ಣು ಹಾಳಾಗೋದು, ಮತ್ತು ಕೋಳಿ ಮರಿ ಡೆತ್ ಆಗೋದು, ಈ ಥರ ತುಂಬ ಪ್ರಾಬ್ಲಮ್ಸ್ ಆಗ್ತಿದೆ. ಅದೇನಪ್ಪ ಅಂದರೆ ಇದು ವೆದರ್ ಪ್ರಾಬ್ಲಮ್. ಈ ಟೈಮ್ಗೆ ಏನಾದರೂ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದಾಗ ವೆದರ್ಗೆ ಮತ್ತು ಗಾಳಿ ಔಟ್ ಟೈಮಲ್ಲಿ ರೋಗ ಜಾಸ್ತಿ ಆಗುತ್ತೆ. ಆ ರೋಗಕ್ಕೋಸ್ಕರ ರೋಗ ಜಾಸ್ತಿ ಆದಾಗ ಅದನ್ನು ಕಣ್ಗೆ ಹಾಕೋದಕ್ಕಿಂತ ವಾಟರ್ಗೆ ಈ ಥರ ಡ್ರಿಂಕರ್ಗಳಲ್ಲಿ ನೀವು ಎಷ್ಟು ಡೋಸ್ ತಂದಿರ್ತೀರ ಅಷ್ಟು ಮರಿಗಳಿಗೆ ನೀಟಾಗಿ ಈ ಥರ ಡ್ರಾ ಇದು ಡ್ರಿಂಕರಲ್ಲಿ ನೀರಿಟ್ಬಿಟ್ರೆ ಆರಾಮಾಗಿ ವ್ಯಾಕ್ಸಿನೇಷನ್ ಆದಮೇಲೆ ಕುಡ್ಕೊಳ್ಳುತ್ತೆ. ನೀವು ಒಂದುವರೆ ತಿಂಗಳು ಮರಿ ಆದಮೇಲೆ ನೀವು ವ್ಯಾಕ್ಸಿನೇಷನ್ ಹಾಕಿದ್ರೂ ಆಗುತ್ತೆ, ಹಾಕ್ದೇ ಇದ್ರೂ ಆಗುತ್ತೆ, ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ನಿಮಗೂ ಏನಾದರೂ ಅದು ಕನ್ಫರ್ಮೇಷನ್ ಬೇಕು ಅಂದರೆ ಮೂರು ತಿಂಗ್ಳಿಗೆ ಒಂದು ವ್ಯಾಕ್ಸಿನ್ ಬರುತ್ತೆ. ಮೂರು ತಿಂಗ್ಳಿಗೆ ಒಂದು ವ್ಯಾಕ್ಸಿನ್ ನೀವು ಅದನ್ನ ಗನ್ನಲ್ಲಿ ಸ್ಪ್ರೇ ಇದು ಇಂಜೆಕ್ಷನ್ ಮಾಡ್ದಂಗೆ ಗನ್ ಬರುತ್ತೆ, ಇದು ವ್ಯಾಕ್ಸಿನೇಷನ್ ಗನ್ ಅಂತ ಬರುತ್ತೆ. ಆ ಗನ್ನಲ್ಲಿ ನೀವು ಚುಚ್ಚಬೇಕಾಗುತ್ತೆ. ಅದ್ಯಾವುದು ಬೇಡ ಅಂದರೆ ಮಾಮೂಲಿ antibiotic powder antibiotic powder, antibiotic ಔಷಧಿ ಮತ್ತು ಟ್ಯಾನಿಕ್ಗಳು, ಇಮ್ಯುನಿಮ್ ಕೇರು ಈ ಥರ ಎಲ್ಲ ಇರುತ್ತೆ ನಿಮಗೆ ರೋಗ ಬರದೇ ಇರೋ ಥರ ರೋಗ ಲಕ್ಷಣಗಳು ತಡೆಯೋಕ್ಕೆ. ಮತ್ತು ಈ ಥರ ಟಾನಿಕ್ ಹಾಕೊಂಡ್ರು ನಿಮ್ಗೆ ಬೆಟರ್ ಆಗಿರುತ್ತೆ. ವ್ಯಾಕ್ಸಿನೇಷನ್ ಅನ್ನೋದು ಒಂದು ನಮಗೆ ಚಿಕ್ಕದ್ರಲ್ಲಿ ಪೋಲಿಯೋ ಹಾಕ್ತಿದ್ರಲ್ಲ ಆ ಥರದ್ದೊಂದು ಭಾಗ ಅಷ್ಟೇ. ವ್ಯಾಕ್ಸಿನೇಷನ್ ಹಾಕಿದ್ರು ಕೆಲವು ರೋಗಗಳನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲ ಆ್ಯಂಟಿಬಯೋಟಿಕ್ ಔಷಧಿ ಹಾಕೊಳ್ಳೇಬೇಕಾಗುತ್ತೆ. ಇಲ್ಲಾಂದರೆ ನ್ಯಾಚುರಲಾಗಿ ಸಾಕಿದ್ರೆ ಮಾಮೂಲಿ ಅರಿಶಿನ ಪುಡಿ, ಇಲ್ಲಾಂದರೆ ಬೆಳ್ಳುಳ್ಳಿ ಪೇಸ್ಟು ಈ ಥರ ಆಯುರ್ವೇದಿಕಲ್ಲಿ ಸಾಕಿ ಸಾಕಲೇಬೇಕಾಗುತ್ತೆ ಫ್ರೆಂಡ್ಸ್.